ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ತನುಜ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಗೊಂದು ಒಂದು ಸುಂದರವಾದ ಕಥೆಯನ್ನ ತಗೊಂಡ್ ಬಂದಿದ್ದೀನಿ ನೋಡಿ. ಹಾಗಾದ್ರೆ ಆ ಕತೆ ಯಾವುದು? ಆ ಕತೆ ಒಂದು ಪುಟ್ಟ ಪಾರಿವಾಳ ಮತ್ತು ಒಂದು ಚಿಕ್ಕ ಇರುವೆ ಕತೆ. ಆ ಕಥೆನ ಕೇಳೋ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರೋ ನೋಡಿ, ಅವರು ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಒಂದು ಸಬ್ಸ್ಕ್ರೈಬು ನಮ್ಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡೋಕೆ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ ಅಂತ ಹೇಳ್ತಾ, ಹಾಗಾದ್ರೆ ಈ ಕಥೆನ ಪ್ರಾರಂಭ ಮಾಡೋಣ ಬನ್ನಿ. ಒಂದ್ ಕಾಡ್ನಾಗ ಒಂದು ಭಯಂಕರವಾದ ಮರ ಇರ್ತೈತಿ. ಆ ಮರದಾಗ ಒಂದ್ ಪುಟ್ಟ ಪಾರಿವಾಳ ವಾಸ ಮಾಡಿರ್ತೈತಿ. ವಾಸ ಮಾಡಿದಾಗ ಅದು ತನ್ನ ಗೂಡ್ನಾಗಿಂತ ಹೊರಗ್ ಬಂದು ತನ್ನ ಮೈನೆಲ್ಲ ಕೆರ್ಕೊಂತ ಕುಂತಿರ್ತೈತಿ. ಕೆರ್ಕೊಂತ ಕುಂತಾಗ ಏನಾಕೈತೆ ಅಂತಂದ್ರ, ಆ ನದಿ ಒಳಗ ಒಂದ್ ಇರುವಿ ಬಿದ್ದು ಒದ್ದಾಡೋದನ್ನ ನೋಡ್ಬಿಡ್ತೈತಿ. ಅಯ್ಯಯ್ಯ ಪಾಪ, ಆ ಇರುವಿ ಒದ್ದಾಡಕತೈತಿ ನದಿ ಒಳಗ್ ಬಿದ್ದು, ಇದಕ್ಕೆ ಏನಾರ ಸಹಾಯ ಮಾಡ್ಬೇಕಲ್ಲ ನಾನು ಅಂತಂದು ಯೋಚನೆ ಮಾಡ್ತೈತಿ. ಯೋಚನೆ ಮಾಡೋ ಮುಖಾಟ ಅದಕ್ಕೊಂದು ಐಡಿಯಾ ಹೊಳಿತೈತಿ. ಐಡಿಯಾ ಹೊಳೆದಾಗ ಏನಾಗತ್ತ, ಅದು ಮರದಾಗಿಂದ ಎಲಿ ಕಿತ್ನ ಒಂದೊಂದಾಗಿ ಒಂದೊಂದಾಗಿ ಆ ನದಿ ಒಳಗ ಹಾಕ್ತೈತಿ. ಹಾಕಿ ಆ ಇರುವಿ ಆ ಎಲಿಗಳನ್ನ ಏರಿ ತನ್ನ ದಡನ ಸೇರ್ತೈತಿ. ಸೇರಿದಾಗ ಏನಾಕೈತಿ, ಅದು ನನ್ಗೆ ಯಾರು ಸಹಾಯ ಮಾಡಿದ್ದು ಅಂತಂದು ಒಂದು ಸರ್ತಿ ಮೇಲೆ ತನ್ನ ಕತ್ತನ್ನ ಎತ್ತಿ ನೋಡ್ತೈತಿ. ನೋಡಿದಾಗ ಅಲ್ಲೊಂದು ಪುಟ್ಟ ಪಾರಿವಾಳ ಕುಂತು ಅದಕ್ಕೆ ಸಹಾಯ ಮಾಡಿದ್ದು ಅದಕ್ಕ ಗೊತ್ತಾಕೈತಿ. ಅವಾಗ ಆ ಪಾರಿವಾಳದ ಕಡೆ ಹೋಗಿ, ನೀನು ನನ್ಗ ಸಹಾಯ ಮಾಡಿದಕ್ಕ ಬಹಳ ಧನ್ಯವಾದಗಳು, ನಿನ್ಗ ನಾನ್ ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ, ಆ ದೇವ್ರ್ ನಿನ್ಗ ಒಳ್ಳೆ ವರ ಕೊಡ್ಲಿ ಅಂತಂದು ಆ ಇರುವಿ ಆ ಪಾರಿವಾಳಕ್ಕ ಹೇಳ್ತೈತಿ. ಒಂದ್ ವಾರ ಬಿಟ್ಟು ಏನಾಕೈತಂದ್ರ, ಒಂದ್ ಹದ್ದು ಆ ಕಾಡ್ನಾಗ ಹುಳ ಉಪ್ಡಿನ ಹುಡ್ಕೊಂಡ್ ಬರ್ತೈತಿ. ಆ ಹುಳ ಉಪ್ಡಿ ಏನು ಸಿಗ್ಲಾರ್ದಕ್ಕ ಆ ಪುಟ್ಟ ಪಾರಿವಾಳದ ಮ್ಯಾಲೆ ಅದ್ರ ಕಣ್ಣು ಬಿದ್ದು ಬಿಡ್ತೈತಿ. ಬಿದ್ದಾಗ ಏನಾಗತ್ತಂತಂದ್ರ, ಇಲ್ಲೊಬ್ಬ ಬೇಟೆಗಾರ ಕಾಡಿಗೆ ಬರ್ತಾನ. ಬಂದ್ಮೇಲೆ ಕಾಡಲ್ಲಿ ಯಾವ ಪ್ರಾಣಿ ಸಿಗ್ಲಿಲ್ಲಲ್ಲ ಅಂತಂದು ಅವನ್ ಕಣ್ಣು ಸಮೇತ ಆ ಪುಟ್ಟ ಪಾರಿವಾಳದ ಮ್ಯಾಗ ಬೀಳ್ತೈತಿ. ಬಿದ್ದಾಗ ಏನಾಕೈತಿ, ಅವು ಎರಡು ಹದ್ದು ಮತ್ತೆ ಆ ಬೇಟೆಗಾರ ಏನ್ ಮಾಡ್ತಾವು, ಆ ಪಾರಿವಾಳದ ಮ್ಯಾಲೆ ಹಲ್ಲೆ ಮಾಡಕ್ ಹೊಕ್ಕವು. ಹೋಗೋ ಮುಂದೆ ಏನಾಗತ್ತ, ಇನ್ನೇನ ಆ ಬಿಲ್ಲು ಬಾಣ ತಗೊಂಡು ಆ ಹಕ್ಕಿಗೆ ಹೊಡಿಬೇಕ ಅನ್ನುಷ್ಟ್ರಿಗೆ ಆ ಇರುವಿ ಬಂದು ಆ ಬೇಟೆಗಾರನ ಕಾಲಿಗೆ ಕಚ್ಚಿ ಬಿಡ್ತೈತಿ. ಕಚ್ಚದಾಗ ಏನಾಕೈತಿ, ಆ ಬಾಣ ತಪ್ಪಿ ಆ ಹದ್ದಿಗೆ ಬಿದ್ದು ಬಿಡ್ತೈತಿ. ಅದು ಸತ್ತು ನೆಲಕ್ಕೆ ಹೋಗ್ಬಿಡ್ತೈತಿ. ಅವಾಗ ಆ ಪುಟ್ಟ ಪಾರಿವಾಳ ಬಂದು ಆ ಇರುವಿಗೆ ಎಷ್ಟು ಚಂದ ಕೃತಜ್ಞತೆ ಹೇಳ್ತೈತಂದ್ರ, ಇರುವಿ ನೀ ನನ್ಗ ಸಹಾಯ ಮಾಡಿದ್ದು ನಾನ್ ನಿನ್ಗೆ ಯಾವತ್ತೂ ಮರೆಯಂಗಿಲ್ಲ, ನಿನಗ ಆ ದೇವ್ರು ಒಳ್ಳೆ ವರ ಕೊಡ್ಲಿ, ನಿನಗ ಚಿರಂಜೀವಿ ಆಯುಸ್ಸು ಕೊಡ್ಲಿ ಅಂತಂದು ಆ ಪಾರಿವಾಳ ಅದಕ್ಕ ಕೃತಜ್ಞತೆಯನ್ನ ಹೇಳ್ತೈತಿ. ಆಮೇಲೆ ಅವರಿಬ್ರು ಬಹಳ ಆತ್ಮೀಯ ಸ್ನೇಹಿತರಾಕ್ಕಾರ. ಆದ್ಮೇಲೆ ಇಬ್ರು ತಮ್ಮ ಪಾಡಿಗೆ ತಾವು ಕಾಡೊಳಗಡೆ ಅಲ್ದಾಡ್ಕೊಂತ ಹೊಕ್ಕಾರ. ನೋಡ್ರಿ, ಈ ಕತಿ ಅರ್ಥ ಇಷ್ಟರಿ. ನಾವು ಧರ್ಮವನ್ನ ಕಾಪಾಡಿದ್ರ ಧರ್ಮ ನಮ್ಮನ್ ಕಾಪಾಡ್ತೈತಿ. ಹಾಗೆ ನಾವು ಒಬ್ಬರಿಗೆ ಒಳ್ಳೇದನ್ನ ಬಯಸಿದ್ರ ಇನ್ನೊಬ್ರು ನಮ್ಗ ಒಳ್ಳೇದನ್ನ ಬಯಸ್ತಾರ. ಯಾವಾಗ್ಲೂ ಜೀವನದಾಗ ಒಂಟಿಯಾಗಿರ್ತೀನಿ ಅನ್ನೋದು ಮಾತ್ರ ಬಯಸಾಕ್ ಹೋಗ್ಬೇಡ್ರಿ. ಯಾಕಂದ್ರ ಸತ್ ಮ್ಯಾಲೆ ಒಂಟಿಯಾಗಿ ಹೋಗುದು ಇದ್ದ ಇರ್ತೈತಿ. ಅದಕ್ಕ ಇರುವಷ್ಟ್ ಜೀವನದಾಗ ಎಲ್ಲಾರು ಒಗ್ಗಟ್ಟಿಂದ ಇರ್ರಿ. ಇನ್ನೊಬ್ಬರಿಂದ ನೀವು ಸಹಾಯ ಕೇಳ್ರಿ, ನೀವು ಸಹಾಯ ಮಾಡ್ರಿ, ಇನ್ನೊಬ್ಬರ ಹತ್ರ ಕಷ್ಟ ಹಂಚ್ಕೋರಿ, ಅವ್ರ ಕಷ್ಟ ನೀವು ಕೇಳ್ರಿ, ನೀವು ಸಹಾಯ ಮಾಡ್ರಿ, ಅವರು ನಿಮ್ಗೆ ಸಹಾಯ ಮಾಡ್ತಾರ ಅಂತ ಈ ಹೇಳ್ತಾ ಈ ಕಥೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.